ನಮಸ್ಕಾರ, ಬಸವ ಅಕ್ಯು ಅಕಾಡೆಮಿಗೆ ಸ್ವಾಗತ, ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ಪರಿಸ್ಥಿತಿಯಲ್ಲಿ ಮನುಷ್ಯನಿಗೆ ಆರೋಗ್ಯ ಅನ್ನೋದು ಬಹು ಮುಖ್ಯವಾದದ್ದು. ನಮ್ಮ ದೇಹವು ಆರೋಗ್ಯವಾಗಿರ್ಬೇಕು ಅಂದ್ರೆ ಯಾವ ತಂತ್ರಗಳಿಂದ, ಯಾವ ತಂತ್ರಗಳ ಉಪಯೋಗಗಳಿಂದ ನಮ್ಮ ದೇಹದ ಆರೋಗ್ಯವನ್ನ ಸರಿಪಡಿಸ್ಕೋಬಹುದು? ಆ ಒಂದು ತಂತ್ರ ಯಾವುದು ಅಂದ್ರೆ ಆಕಾಶ ಮುದ್ರೆ. ನೋಡಿ, ಆಕಾಶ ಮುದ್ರೆ ಯಾವ ರೀತಿ ಇರುತ್ತೆ ಅಂದ್ರೆ, ಈ ಹೆಬ್ಬೆಟ್ಟು ಅಗ್ನಿ ಆದ್ರೆ ಈ ಮಧ್ಯದ ಬೆರಳು ಆಕಾಶ. ಈ ಹೆಬ್ಬೆಟ್ಟು ಮತ್ತೆ ಆಕಾಶ ಎರಡು ಕೂಡಿಸಿದಾಗ ಇದು ಆಕಾಶ ಮುದ್ರೆಯಾಗಿ ಪರಿವರ್ತನೆಗೊಳ್ಳುತ್ತೆ. ಈ ಆಕಾಶ ಮುದ್ರೆಯಿಂದ ನಮಗೆ ಏನೆಲ್ಲ ಆರೋಗ್ಯದ ಭಾಗ್ಯ ಸಿಗುತ್ತೆ, ಏನೆಲ್ಲ ನಮಗೆ ಅನುಕೂಲಗಳನ್ನ ತಂದ್ಕೊಡುತ್ತೆ ಈ ಆಕಾಶ ಮುದ್ರೆ, ಅದನ್ನ ಇವತ್ತು ತಿಳ್ಕೊಳ್ಳೋಣ. ಈ ಆಕಾಶ ಮುದ್ರೆ ಬಹು ಮುಖ್ಯವಾದ ಮುದ್ರೆ. ಇದು ನಮ್ಮ ದೇಹದ ಹೃದಯವನ್ನ ಚೈತನ್ಯಗೊಳಿಸುತ್ತೆ, ಹಾಗೆ ನಮ್ಮ ಹೃದಯವನ್ನ ಬಲಪಡಿಸುತ್ತೆ ಮತ್ತು ನಮ್ಮ ಹೃದಯದ ಬಡಿತವನ್ನ, ಏರುಪೇರನ್ನ ಸರಿಪಡಿಸಿ ಸಮಾನಗೊಳಿಸುತ್ತೆ. ಮತ್ತೆ ನಮ್ಮಲ್ಲಿರ್ತಕ್ಕಂಥ ಮಾನಸಿಕ ಒತ್ತಡ, ಆತಂಕ, ಚಿಂತೆ ಮುಂತಾದ ಋಣಾತ್ಮಕ ಭಾವನೆಗಳನ್ನ ಕಡಿಮೆ ಮಾಡುವಂತ ಶಕ್ತಿ ಈ ಆಕಾಶ ಮುದ್ರೆಗಿದೆ. ಅದು ಅಲ್ದಿರ ಮನಸ್ಸಿನಲ್ಲಿ ಪ್ರೀತಿ ವಿಶ್ವಾಸವನ್ನ ಬೆಳೆಸುವಂತ ಭಾವನೆಗಳನ್ನ ತುಂಬುವಂತ ಶಕ್ತಿ ಈ ಆಕಾಶ ಮುದ್ರೆಗಿದೆ. ಹಾಗೆ ನಮ್ಮ ಮನಸ್ಸನ್ನ ಶಾಂತವಾಗೂ ಮಾಡುತ್ತೆ. ನಮ್ಮ ಮನಸ್ಸಿನ ಶಾಂತತೆಯಿಂದ ನಮ್ಮಲ್ಲಿರ್ತಕ್ಕಂಥ ಅಧಿಕ ರಕ್ತದೊತ್ತಡ ಅಂದ್ರೆ ಬಿಪಿಯನ್ನ ಕಡಿಮೆ ಮಾಡುವಂತ ಶಕ್ತಿ ಈ ಆಕಾಶ ಮುದ್ರೆಗಿದೆ. ಮತ್ತೆ ಮುಖ್ಯವಾಗಿ ನಮ್ಮಲ್ಲಿ ಕಿವಿಯ ಯಾವುದೇ ತೊಂದರೆ ಇರ್ಲಿ, ಅದನ್ನ ಸರಿಪಡಿಸುವಂತ ಶಕ್ತಿ ಈ ಆಕಾಶ ಮುದ್ರೆಗಿದೆ. ಕಿವಿ ಕೇಳಿಸ್ತೇ ಇರ್ಬೋದು, ಕಿವಿ ಸೋರ್ತಾ ಇರ್ಬೋದು, ಕಿವಿಲಿ ಗುಯಿ ಅಂತ ಶಬ್ದ ಬರ್ಬೋದು, ಅಥವಾ ಕಿವಿ ಕಟ್ತಾ ಇರ್ಬೋದು. ಇಂತಹ ಹಲವಾರು ತೊಂದರೆಗಳನ್ನ ಸರಿಪಡಿಸುತ್ತೆ ಈ ಆಕಾಶ ಮುದ್ರೆ. ಆಕಾಶ ಮುದ್ರೆಯಿಂದ ಬಹಳ ಅನ್ಯೂನ್ಯತವಾದ ಒಂದು ಶಕ್ತಿಯನ್ನ, ಚೈತನ್ಯವನ್ನ ಪಡ್ಕೊಂಡಿರೋದು ಅಂದ್ರೆ ಈ ಆಕಾಶ ಮುದ್ರೆ. ಅನಾರೋಗ್ಯಗಳನ್ನ ಆಚೆ ಹಾಕುವಂತ ಶಕ್ತಿ ಈ ಆಕಾಶ ಮುದ್ರೆಗಿದೆ. ಮತ್ತೆ ನಮ್ಮ ಮನಸ್ಸಿನಲ್ಲಿ ಆಕಾಶ ತತ್ವವನ್ನ ಹೆಚ್ಚಿಸಿ ನಮ್ಮಲ್ಲಿರ್ತಕ್ಕಂಥ ಭಯ, ದುಃಖ, ಕೋಪವನ್ನ ಹೊರಹಾಕಿ ಧನಾತ್ಮಕ ಭಾವನೆಗಳನ್ನ ತುಂಬುವಂತ ಶಕ್ತಿ ಈ ಆಕಾಶ ಮುದ್ರೆಗಿದೆ. ಹಾಗೆ ಕ್ಯಾಲ್ಸಿಯಂ ಕೊರತೆಯಿಂದ ನಮ್ಮ ದೇಹ ಬಳಲ್ತಾ ಇದ್ದಾಗ ಅದನ್ನ ಸರಿಪಡಿಸಿ ನಮ್ಮ ಎಲುಬುಗಳನ್ನ ಗಟ್ಟಿಮುಟ್ಟಾಗಿ ಮಾಡಲು ಈ ಆಕಾಶ ತತ್ವ ಬಹು ಮುಖ್ಯ ಪಾತ್ರವನ್ನ ವಹಿಸುತ್ತೆ. ಹಾಗೆ ನಮ್ಮಲ್ಲಿ ಇರುವಂತ ಅಂತರ್ದೃಷ್ಟಿ, ನಮ್ಮ ಅಂತರ್ದೃಷ್ಟಿಯನ್ನ ವೃದ್ಧಿಸುವಂತ ಶಕ್ತಿ ಈ ಆಕಾಶ ಮುದ್ರೆಗಿದೆ. ಮತ್ತು ನಮ್ಮಲ್ಲಿರ್ತಕ್ಕಂಥ ಕೆಲವು 7 ಚಕ್ರಗಳು, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಗ್ನೇಯ, ಸಹಸ್ರಾರ ಚಕ್ರಗಳನ್ನ ಯಾವ ರೀತಿ ನಮ್ಮ ದೇಹದಲ್ಲಿ ಇರುತ್ತೋ ಆ 7 ಚಕ್ರಗಳಲ್ಲಿ ಅನಾಹತ ಮತ್ತೆ ವಿಶುದ್ಧಿ ಮತ್ತೆ ಸಹಸ್ರಾರ ಚಕ್ರಗಳನ್ನ ಉತ್ತೇಜನ ಮಾಡುವಂತ ಶಕ್ತಿ ಈ ಆಕಾಶ ಮುದ್ರೆಗೂ ಇದೆ. ಈ ಆಕಾಶ ಮುದ್ರೆಯಿಂದ ಬಹು ಮುಖ್ಯವಾದ ನಮ್ಮ ದೇಹದಲ್ಲಿರುವ ಅನಾರೋಗ್ಯಗಳನ್ನ ಸರಿಪಡಿಸ್ಕೋಬಹುದು. ನಮ್ಗಿರ್ತಕ್ಕಂಥ ಮೈಗ್ರೇನ್, ತಲೆನೋವು, ತಲೆಭಾರ, ಸೈನಸ್ ಇಂತಹ ಸಿಂಪ್ಟಮ್ ಅಂದ್ರೆ ರೋಗ ಲಕ್ಷಣಗಳನ್ನ ದೂರ ಮಾಡುವ ಶಕ್ತಿ ಈ ಆಕಾಶ ಮುದ್ರೆಗಿದೆ. ಅದ್ರ ಜೊತೆ ನಮ್ಮ ಮೂಗಿನಲ್ಲಿ ಇರ್ತಕ್ಕಂಥ ಕೆಲವು ತೊಂದರೆಗಳನ್ನ, ಯಾವುದು ಉಸಿರಾಡಕ್ಕಾಗಲ್ಲ, ಮೂಗ್ ಕಟ್ಟುತ್ತೆ, ಮೂಗಿನಲ್ಲಿ ಸ್ಮೆಲ್ ಗೊತ್ತಾಗಲ್ಲ, ಮತ್ತೆ ಮೂಗಿನಲ್ಲಿ ದುರ್ಮಾಂಸಗಳು ಬೆಳೆಯುತ್ತೆ, ಇಂತಹ ಕೆಲವೊಂದು ರೋಗ ಲಕ್ಷಣಗಳನ್ನ ಆಚೆ ಹಾಕುವಂತ ಶಕ್ತಿ ಈ ಆಕಾಶ ತತ್ವವಾಗಿದೆ. ಹಾಗೆ ಬಾಯಲ್ಲಿ ರುಚಿ ಗೊತ್ತಾಗದೆ ಇರುವಂತದ್ದು, ಮತ್ತೆ ಬಾಯೆಲ್ಲ ಹೀಟ್ ಆಗಿರ್ತಕ್ಕಂಥದ್ದು, ಮೌತ್ ಅಲ್ಸರ್ ಅಂತಾರಲ್ಲ ಆತರ, ಹಾಗೆ ಬಾಯಲ್ಲಿ ಸ್ಮೆಲ್ ಬರುವಂತದ್ದು, ಇಂತಹ ತೊಂದರೆಗಳನ್ನ, ಇಂತಹ ರೋಗ ಲಕ್ಷಣಗಳನ್ನ ದೂರ ಮಾಡುವಂತಹ ಶಕ್ತಿ ಈ ಆಕಾಶ ಮುದ್ರೆಗಿದೆ. ಆಕಾಶ ಮುದ್ರೆ ಬಹು ಅದ್ಭುತವಾದ ಮುದ್ರೆ. ಎಷ್ಟೋ ಒಂದಲ್ಲ ಎರಡಲ್ಲ, ಈ ಆಕಾಶ ಮುದ್ರೆಯಿಂದ ನೂರೆಂಟು ನೂರಾರು ಸಿಂಪ್ಟಮ್ಗಳನ್ನ, ರೋಗಗಳನ್ನ ನಾವು ದೂರ ಮಾಡ್ಕೋಬಹುದು. ಹಾಗೆ ಹೊಟ್ಟೆಗೆ ತುಂಬಾ ಅತಿಯಾಗಿ ತಿಂದಿದ್ರೆ, ಮದುವೆ ಮನೆಯಲ್ಲೋ ಎಲ್ಲೋ ಹೋಗಿ ಹೊಟ್ಟೆ ತುಂಬಾ ತಿಂದಿದ್ರೆ, ಅಂತೆ ಹೊಟ್ಟೆ ಭಾರ ಆದಾಗ ಈ ಆಕಾಶ ಮುದ್ರೆನ ಒಂದು 10-20 ನಿಮಿಷ ಮಾಡಿದಾಗ ಆ ಹೊಟ್ಟೆ ಭಾರ ಕಡಿಮೆ ಆಗ್ತಾ ಹೋಗುತ್ತೆ. ಇಂತಹ ಅದ್ಭುತವಾದ ಈ ಆಕಾಶ ಮುದ್ರೆಯಿಂದ ಏನೆಲ್ಲ ನಾವು ಉಪಯೋಗಗಳನ್ನ ಪಡಿಬೋದು. ನಮ್ಮ ದೇಹದ ಕೆಲವು ರೋಗಗಳನ್ನ ಈ ಆಕಾಶ ಮುದ್ರೆ ಆಚೆ ಹಾಕುತ್ತೆ. ಈ ಆಕಾಶ ಮುದ್ರೆಯನ್ನ ನೀವು ಸಹ ಮಾಡಿ ಇವಾಗ ಹೇಳಿರ್ತಕ್ಕಂಥ ಎಲ್ಲಾ ಸಿಂಪ್ಟಮ್ಗಳು ಯಾರಲ್ಲಿದೆಯೋ ಅವರೆಲ್ಲ ಮಾಡಿ ಅದರಿಂದ ಉಪಯೋಗ ಪಡೀರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮುದ್ರೆಯ ಜೊತೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಸವ ಆಕ್ಯೂ ಅಕಾಡೆಮಿಯ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ಗಳನ್ನ ನೋಡ್ತಾ ಬನ್ನಿ. ನಿಮಗೆ ಒಳ್ಳೊಳ್ಳೆ ಆರೋಗ್ಯದ ಬಗ್ಗೆ ಮಾಹಿತಿಗಳು ಸಿಗುತ್ತೆ. ಅದನ್ನ ನೀವು ನಿಮ್ಮ ಉಪಯೋಗಕ್ಕೆ ಉಪಯೋಗಿಸಿ ಅದರಿಂದ ನಿಮ್ಮ ಆರೋಗ್ಯವನ್ನ ಹೆಚ್ಚಿಸ್ಕೊಳ್ಳಿ, ಅನಾರೋಗ್ಯವನ್ನ ದೂರ ತಳ್ಳಿ. ಅಲ್ಲಿವರೆಗೂ ಮುಂದಿನ ಸಂಚಿಕೆಯಲ್ಲಿ ನಾನು ಸಿಗ್ತೀನಿ. ಧನ್ಯವಾದ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.